ಅರಣ್ಯ ಸಾಗುವಳಿ ಮಾಡುವವರ ರಕ್ಷಣೆಗೆ ರಾಜ್ಯ ಸರ್ಕಾರ ನಿಂತಿದೆ. ಇನ್ನು ಮುಂದೆ ಕೇಂದ್ರದವರು ಇವರ ರಕ್ಷಣೆಗೆ ಮುಂದಾಗಬೇಕಿದೆ ಎಂದು ಸಚಿವ ಮಧು ಬಂಗಾರಪ್ಪ ಇಂದು ತಿಳಿಸಿದರು.
ಸದಸ್ಯರು.
ಮುಖಂಡರು ಕೂಡ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದರಲ್ಲಿ ಈ ಕಮಿಟ್ಮೆಂಟ್ ಕಾಣಿಸುತ್ತಿಲ್ಲ. ಆಸ್ಪತ್ರೆಯಲ್ಲಿದ್ದರೂ ಕಾಗೋಡು ತಿಮ್ಮಪ್ಪನವರು ತಮ್ಮನ್ನು ನೋಡಲು ಹೋದ ರಾಜಕೀಯ ಮುಖಂಡರಿಗೆ ಅರಣ್ಯ ಸಾಗುವಳಿದಾರರ ಪರವಾಗಿ ಮಾಹಿತಿ ಪಡೆಯುವ ಕಮಿಟ್ಮೆಂಟ್ ಅವರೆಲ್ಲೋ ಅವರಲ್ಲೋ ಕಾಣಬಹುದು, ಅದನ್ನ ಸಂಸದರಲ್ಲಿ ಕಾಣಲು ಸಾಧ್ಯವಿಲ್ಲ ಎಂದರು. ಕಳೆದ ಬಾರಿ ಬಿಜೆಪಿಯಿಂದಲೇ ಅರಣ್ಯ ಸಾಗುವಳಿದಾರರಿಗೆ ಸಮಸ್ಯೆಯಾಗಿದೆ. ಬಿಜೆಪಿ ಕಾನೂನು ತಂದರೆ ಜನರ ವಿರುದ್ಧವೇ ತರುವುದರಿಂದ ಜನರಿಗೆ ಅತಂತ್ರತೆಗೆ ಕಾರಣವಾಗಿದೆ. ಜಲಾಶಯದ ನಿರ್ಮಾಣದಿಂದ ಮನೆ ಮಠ ಕಳೆದುಕೊಂಡ ಸಂತ್ರಸ್ತರಿಗೆ ರಕ್ಷಣೆ ಮಾಡಲಾಗುತ್ತಿದೆ. ಉಳಿದ ಕೆಲಸವನ್ನು ಕೇಂದ್ರ ಸರ್ಕಾರ ನಮ್ಮ ಪರವಾಗಿ ನ್ಯಾಯಾಲಯದಲ್ಲಿ ನಿಲ್ಲಬೇಕಿದೆ. ಇಲ್ಲೂ ರಾಜಕೀಯ ಮಾಡಿದರೆ ಅವರನ್ನು ದೇವರೇ ಕಾಪಾಡಬೇಕು ಎಂದರು.
ಆಮೇಲೆ ಮಾತಾಡ್ತೀನಿ, ಬ್ಯಾಂಗ್ಳೂರ್ ಟು ಮೈಸೂರು ವಿಚಾರ ಆಮೇಲೆ ಮಾತಾಡ್ತೀನಿ. ಆದರೆ ನಮ್ಮ ನಮ್ಮ ಏರಿಯಾದಲ್ಲಿ ನಾವು ನಾವು ಜವಾಬ್ದಾರಿ ತೊಗೊಳ್ತಕ್ಕಂಥದ್ದನ್ನು ಫುಲ್ಲಾಗಿ ತೊಗೊಳ್ತೀವಿ. ಮತ್ತು ಹೋದ ಸತಿನೂ ಕೂಡ ಬಂದಾಗ ನಿಮ್ಮ ಜೊತೆಗೆ ಮಾತಾಡಬೇಕಾದ್ರೆ ಮಾಧ್ಯಮದಲ್ಲಿ ನಾನು ಹಂಚ್ಕೊಂಡಿದ್ದೆ, ಈ ಅನಾರ ಅನಾಥರೈಸ್ಡ್ ಮನೆಗಳು ಏನಾದರೂ ಹಾನಿ ಆದರೆ ಏನು ಅಂಥೇಳಿ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆನೇ ಸ್ಪಷ್ಟಪಡಿಸಿದ್ದಾರೆ. ನಾವು ಕೂಡ ಕ್ಯಾಬಿನೆಟಲ್ಲಿ ಅದನ್ನು ಮನವಿ ಮಾಡ್ತಾಯಿದ್ವಿ, ಇಲ್ಲ ಸರ್, ಲಾಸ್ಟ್ ಟೈಮ್ ಏನಾಯಿತು, ಐದು ಲಕ್ಷ ಕೊಡ್ತೀನಿ ಅಂತೇಳಿ ಬಿ ಜೆ ಪಿಯವರು ಅನೌನ್ಸ್ ಮಾಡಿದರು. ಎಲ್ಲರಿಗೂ ಐದು ಲಕ್ಷ ಬರಲಿಲ್ಲ. ನಾನು ಲೆಕ್ಕ ತೊಗೊಂಡು ನಾನು ನೋಡಿದ್ದೀನಿ, ಶಿವಮೊಗ್ಗ ಇರ್ಬೋದು, ಈವನ್ ಮಡಿಕೇರಿ ಭಾಗದಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿ ಎಲ್ಲಿ ಮನೆಗಳು ಸಂಪೂರ್ಣವಾಗಿ ಹಾನಿಯಾಗಿದ್ದಾವೆ, ಅವು ಸ್ವಲ್ಪ ಕೆಲವರು ಇನ್ಫ್ಲೂಯೆನ್ಸ್ ಇರೋರು, ಅಲ್ಲಿ ಬಿ ಜೆ ಪಿಯವರು ಇರೋರು ಅಂಥೇಳಿ ಐದು ಲಕ್ಷ ತೊಗೊಂಡ್ರೆ ಹೊರತು ನಿಜವಾಗ್ಲೂ ಬಡವ್ರ ಮನೆ ಬಿದ್ದಿರ್ತಕ್ಕಂಥದ್ದನ್ನು, ಯಾಕೆಂದರೆ ಉದಾಹರಣೆ ತುಂಬ ಬಂದು ನಾವು ಕ್ಯಾಬಿನೆಟ್ಟು ಡೀಟೇಲ್ಸ್ ಎಲ್ಲ ನೋಡ್ಬೇಕಾದ್ರೆ ಎಷ್ಟೋ ಜನರು ಹೋದ ಸತಿ ಐದು ಲಕ್ಷ ಕೊಡ್ತಾರೆ ಅಂತೇಳಿ ಮನೆ ಬೇರೆ ಕೆಡ್ಕೊಂಬಿಟ್ರು. ಅದು ಬಹಳ ತಪ್ಪಾಗ್ತದೆ, ಅದನ್ನು ಕಾನೂನು ವಿರುದ್ಧವಾಗಿ ಆಗ್ಬಿಡ್ತದೆ. ಅಂಥವ್ರು ಏನು ಮಾಡ್ಯಾರ, ಹೋಗಿ ಇನ್ಫ್ಲೂಯೆನ್ಸ್ ಇರೋರಿಗೆ ಹೋಗಿ ಐದು ಲಕ್ಷ ತೊಗೊಳ್ತಕ್ಕಂಥದ್ದು ಮಾಡಿದರೆ ಕೆಲವ್ರಿಗೆ ಬರೀ ಒಂದು ಲಕ್ಷ ಬಂದು ಮತ್ತೆ ಅವರಿಗೆ ದುಡ್ಡೇ ಬಂದಿಲ್ಲ ಅವರಿಗೆ. ಅದು ನಮ್ಮ ಜಿಲ್ಲೆಯಲ್ಲೂ ಕೂಡ ಅದು ಆಗಿದೆ. ಈ ಥರ ಅದು ಒಂದು ಹ್ಯಾಂಡಲ್ ಮಾಡೋದು ಒಂದು ಕಡೆಗೆ, ಆದರೆ ಈ ಥರ ತೊಂದರೆ ಆಗಬಾರ್ದು ಅಂಥೇಳಿ ಭಾಳ ಬುದ್ಧಿವಂತಿಕೆಯಿಂದ ನಾವೆಲ್ಲರೂ ಸೇರಿ ಆಮೇಲೆ ಸೆಂಟ್ರಲ್ ಗೌರ್ಮೆಂಟಿಂದನೂ ಆರೂವರೆ ಸಾವಿರನೇನೋ ಕೊಡ್ತಾರೆ ಅಷ್ಟೇ. ಈ ಏನಾದ್ರು ಮನೆ ಪಾ ಭಾಗಶಃ ಹಾಳಾಗಿ ಹೋದರೆ ನಾವು ಅದಕ್ಕೆ ಏನು ಮಾಡಿದ್ವಿ, ಅದು ಸಾಲಲ್ಲ. ಯಾಕೆಂದರೆ ಭಾಗಶಃ ಸ್ವಲ್ಪ ಹಾಳಾಗುತ್ತೆ, ಕೆಲವು ಸತಿ ತೊಂದರೆ ಆಗ್ತದೆ ಜನರಿಗೆ. ಅದಕ್ಕೊಂದು ನಲ್ವತ್ತ್ಮೂರು ಸಾವಿರ ಸೇರಿಸಿ ಟೋಟಲ್ ಐವತ್ತು ಸಾವಿರ ಕೊಡಬೇಕು ಅಂಥೇಳಿ ನಮ್ಮ ಸ್ಟೇಟಿಂದನೇ ಜಾಸ್ತಿ ಕೊಡ್ತಾಯಿದ್ವಿ. ಸೆಂಟ್ರಲ್ ಅವ್ರು ಕ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ ಹೊರತು ಅವ್ರಿಗೆ ಕೊಡೋದು ಗೊತ್ತಿಲ್ಲ. ಅವ್ರು ಏನಿದ್ರೂ ಈ ರಾಕೆಟ್ ಬಿಡೋದು, ಏರೋಪ್ಲೇನ್ ತಗೊಳ್ಳೋದು ಅಂಥದ್ರಲ್ಲೇ ಇರ್ತಾರೆ. ವಿಸ್ತಾರ ಸೋರೋ ಎಂಥದ್ದು ವಿಸ್ತಾರನ ಡೆಲ್ಲಿಯಲ್ಲಿ ಕಟ್ಟಿದ್ದು ಪಾರ್ಲಿಮೆಂಟು, ಹಾಂ, ಸೋರೋ ವಿಸ್ತಾರ ಮಾಡ್ತಾರೆ.
ಪಾರ್ಲಿಮೆಂಟ್
ಅದನ್ನು ಭಾಳ ಅರ್ಜೆಂಟ್ ಅರ್ಜೆಂಟಾಗಿ ಮಾನ್ಯ ನರೇಂದ್ರ ಮೋದಿಯವರು ಹೋಗಿ ಇಂಜಿನಿಯರ್ ಥರ ಎಲ್ಲ ಕುತ್ಕೊಂಡು ಟೋಪಿ ಗೀಪಿ ಹಾಕಿ ಎಲ್ಲ ಸೋರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರೋದನ್ನ ಖಂಡನೆ ಮಾಡಬೇಕಾಗತ್ತಲ್ಲ. ಯಾಕೆಂದರೆ ನಿಮ್ಮ ಟ್ಯಾಕ್ಸ್ ಮನಿ ನಮ್ಮ ಟ್ಯಾಕ್ಸ್ ಮನಿ, ಅದು ಸಾಮಾನ್ಯ ಜನರ ಟ್ಯಾಕ್ಸ್ ಮನಿನ ಭಾಳ ಒಂದು ಅವರ ಸ್ವ ಸ್ವ ಇಚ್ಛೆಯಿಂದ ಯಾವುದೇ ಥರದ ಕನ್ಸಾಲಿಡೇಷನ್ ತೊಗೊಳ್ಳದೆ ಎಲ್ಲರದು ವಿಶ್ವಾಸಕ್ಕೆ ತೊಗೊಂಡಾಗ ಇಂಥ ತಪ್ಪುಗಳಾದಾಗ ನಾವು ಅವ್ರ ಮುಖದ ಮೇಲೆ ಹೇಳಬೇಕಾಗತ್ತೆ, ಅದು ನಮ್ಮ ಕರ್ತವ್ಯ ಆಗ್ತದೆ. ಆದರೆ ಈ ಸತಿ ನಾವೇನು ಮಾಡಿದ್ದೀವಿ, ಎಲ್ಲೆಲ್ಲಿ ಮನೆಗಳು ಈ ಥರ ತೊಂದರೆ ಆಗಿದೆ, ಎಲ್ಲ ಹಾಳಾಗಿದ್ದಾವೆ, ಅನಧಿಕೃತವಾಗಿರ್ತಕ್ಕಂಥ ಮನೆಯೂ ಕೂಡ ಅವ್ರದ್ದು ಯಾವ್ದಾದ್ರು ಒಂದು ಇರ್ತದೆ, ಏನೋ ಬಿಲ್ ಇರುತ್ತೆ, ಏನಾದ್ರು ಒಂದು ಏನಂತಾರೆ ಡಿಮ್ಯಾಂಡು ಇರ್ತಕ್ಕಂಥದ್ದಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ಪ್ಲಸ್ ಒಂದು I think ಐದು ಸಾವಿರ ರೂಪಾಯಿನೋ ಅವರಿಗೆ ರೇಷನ್ನಿಗೆಲ್ಲ ಕೊಡ್ತಕ್ಕಂಥ ಒಂದು ರೂಲ್ಸ್. ಜೆ ಎಸ್ ಡಬ್ಲ್ಯೂ ಏನದು, ನಾನು ಮುಂಚೆ ಓದ್ತಿದ್ದೆ. ಮತ್ತು ನಮ್ಮ ರಾಜ್ಯದ ಕೆಲಸನ ನಾವೇನು ಮಾಡಬೇಕು ನಾವು ಮಾಡ್ತೀವಿ. ಮಾನ್ಯ ಯಡಿಯೂರಪ್ಪ ಅವರೇ ಅಫಿಷಿಯಲ್ಲಾಗಿ ಲೆಟ್ರ್ ಬರೆದು, ಅವ್ರು ಎಂ ಪಿ ಇದ್ರು ಅವಾಗ, ಅಫಿಷಿಯಲ್ಲಾಗಿ ಲೆಟ್ರ್ ಬರೆದು ಡಿ ಕೆ ಶಿವಕುಮಾರು ಒಂದು ಸಮುದಾಯದ ವ್ಯಕ್ತಿ ಮೇಲೆ ಬರಬಾರ್ದು ಅಂತ ಹೇಳಿ ಅವರನ್ನು ತುಳಿಬೇಕು ಅಂತ ಅವರನ್ನು ತುಳಿಬೇಕು ಅಂತ ಹೇಳಿ ಇವರೇ ಇ ಡಿಗೆ ಮತ್ತು ಇನ್ಕಮ್ ಟ್ಯಾಕ್ಸ್ಗೆ ಬರೆದು ಅವ್ರ ಮೇಲೆ ಕೇಸ್ ಹಾಕಿ ಇವತ್ತೇನಾದ್ರು ಡಿ ಕೆ ಶಿವಕುಮಾರ್ ಅವರು ಅವರಿಗೆ ರಕ್ಷಣೆ ಇತ್ತು. ಈಗೆಲ್ಲ ಸುಪ್ರೀಂ ಕೋರ್ಟಲ್ಲಿ ಹೋಗಿದೆ. ಅದೇ ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದೆ, ನಿನ್ನ ಕೇಸನ್ನು ಬಾ ನನ್ನ ಹತ್ರ ಬಾ, ನಾನು ಹೇಳ್ಕೊಡ್ತೀನಿ, ನಿನ್ನ ಚರಿತ್ರೆ ನಾನು ಓಪನ್ ಮಾಡ್ತೀನಿ, ನಂದು ಏನೈತಿ ನಿನಗೇನು ಗೊತ್ತು ಅಂತ ಹೇಳಿ ಅವ್ರು ಫೇಸ್ ಮಾಡಿ ಬಂದರು. ಇವತ್ತೇನಾದ್ರು ಡಿ ಕೆ ಶಿವಕುಮಾರ್ ಅವರು ಜೈಲಿಗೆ ಹೋಗಿದ್ರು, ತಪ್ಪು ಮಾಡದೆ ಅವರು ಡಿಫೆನ್ಸ್ ಇದ್ದರೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅವರು ಅವ್ರನ್ನ ಫೋರ್ಸ್ ಮಾಡಿ ಅವ್ರೇನಾದ್ರು ಜೈಲಿಗೆ ಹೋಗಿದ್ದಾರೆ ಅಂದರೆ ಕಾರಣಕರ್ತರು ಯಡಿಯೂರಪ್ಪ ಅವರು, ಇದೇ ವಿಜೇಂದ್ರ ಅವರು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಾಂದ್ರೆ ಹೋಗ್ತಾ ಇರಲ್ಲ ಅವ್ರು ಆರಾಮಾಗಿ ಈಗ ಬಂದು ರಾಜ್ಯದ ಅಧ್ಯಕ್ಷರಾಗಿ ಇವತ್ತು ಒಂದು ಪ್ರಜಾಪ್ರಭುತ್ವದಲ್ಲಿ ಅಸ್ತಿತ್ವಕ್ಕೆ ಬರ್ತಕ್ಕಂಥದ್ದು ಅವ್ರಿಗೆ ಹೆಚ್ಚು ಪಾಲು ಇದೆ. ಇವತ್ತು ನಮ್ಮ ಸರ್ಕಾರ ಏನಾದ್ರು ಇದೆ ಅಂದರೆ ನಮ್ಮ ಪಕ್ಷನವನ್ನು ತಂದು ಅಧಿಕಾರಕ್ಕೆ ಕೂರಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ, ಅವ್ರು ಬೆಳಿಬಾರ್ದು, ಅವರು ತುಳಿಬೇಕು ಅಂತ ಹೇಳಿ ಈಗ ಬಿ ಜೆ ಪಿಯವ್ರ ಜೊತೆಗೆ ಸೇರಿ ಇನ್ನೂ ಅವ್ರನ್ನ ಸರ್ವನಾಶ ಮಾಡಬೇಕು ಅಂತ ಹೇಳಿ ಏನಾರ ಯೋಜನೆ ಇದ್ದರೆ ನಾ ಹೇಳ್ತೀನಿ, ನೀವು ಭಸ್ಮಾಸುರ ಆಗ್ತೀರಿ. ಕೈ ನಿಮ್ಮ ತಲೆ ಮೇಲೆ ಇಟ್ಕೊಂಡಿದ್ದೀರಿ.
ಅದಕ್ಕೆ ಕಾರಣಗಳು ಬೇಕಾದಷ್ಟಿದ್ದಾವೆ. ಕೆಲವು ಅಕ್ವಿಟಲ್ ಆಗಿದೆ, ಅವರವರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಕೆಲವು ವಿಚಾರಗಳನ್ನು ನಾನು ಮತ್ತೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಮಾನ್ಯ ಸಿದ್ದರಾಮಯ್ಯವ್ರ ಬಗ್ಗೆ ಹೇಳಿದರು. ಮಾನ್ಯ ಸಿದ್ದರಾಮಯ್ಯವ್ರ ಬಗ್ಗೆ ಭಾಳ ಹಗುರವಾಗಿ ಮಾತಾಡಿದ್ದಾರೆ. ಏನು ಇವ್ರ ಮಾತುಗಳನ್ನು, ಅವ್ರ ತಂದೆಯವ್ರ ವಯಸ್ಸು ಆಯ್ತು ಬಿಡಿ, ಪ್ರಜಾಪ್ರಭುತ್ವದಲ್ಲಿ ಕೆಲವು ಸತಿ ಮಾತುಗಳು ಬರ್ತವೆ. ಎಂಬತ್ತ್ಮೂರಲ್ಲ ಸಿದ್ದರಾಮಯ್ಯ ಸಾಹೇಬರು, ಯಾಕೆಂದರೆ.